ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ಹಾಸನದ ವಕೀಲರಾದ h.m. Vishwanath ಅವರ ಮನೆ. 35 ವರ್ಷಗಳ ಹಿಂದೆ ಇದನ್ನು ವಿನ್ಯಾಸಗೊಳಿಸಿ ನಿರ್ಮಿಸಿದವರು ಹಾಸನದವರೇ ಆದ ಕುಪ್ಪಳ್ಳಿಯ ಕುವೆಂಪು ಸ್ಮಾರಕವನ್ನು ವಿನ್ಯಾಸಗೊಳಿಸಿದ ಹಿರಿಯ ಚಿತ್ರಕಲಾವಿದರಾದ k t Shivaprasad. Wide angle ಹೆಮ್ಮೆಯಿಂದ ಪ್ರಸ್ತುತಪಡಿಸುತ್ತಿರುವ ಈ ಹೋಮ್ ಟೂರಿನ ನಡುವೆ k t Shivaprasad ಅವರೊಡನೆ ನಡೆಸಿದ ಅಪರೂಪದ ಮಾತುಕತೆಯೂ ಇದೆ. ವೀಕ್ಷಿಸಲು ನಿಮಗಿದೋ ಸ್ವಾಗತ ಗೆಳೆಯರೆ. ವಿಶ್ವನಾಥ್ ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಮತ್ತೊಮ್ಮೆ ಸ್ವಾಗತ.
ನಮಸ್ತೆ.
ಬಹಳ ಸುಂದರವಾದಂಥ ಮನೆ, ಅಭಿನಂದನೆಗಳು. ನೀವು ಹಿರಿಯ ಚಿತ್ರಕಲಾವಿದರಾದಂಥ ಶ್ರೀಯುತ k t Shivaprasad ಕಾರ್ಲೆ ಅವರ ಮೂಲಕ ಈ ಒಂದು ಮನೆ ಕಟ್ಟಿಸಿದ್ದೀರಿ. ನಿಮ್ಮ ಮತ್ತು ಅವರ ನಡುವಿನ ಒಂದು ಏನು ಬಾಂಧವ್ಯದ ಕುರಿತು ಒಂದೆರಡು ಮಾತು.
ನಮ್ಮ ಫ್ಯಾಮಿಲಿ ಮತ್ತು ಶಿವಪ್ರಸಾದನ ಫ್ಯಾಮಿಲಿ ಒಂಥರ ಫ್ಯಾಮಿಲಿ ಫ್ರೆಂಡ್ಸ್ಗಳೇ ನಾವು. ನಮ್ಮ ಅಪ್ಪ ಮತ್ತು ಕಾರ್ಲೆ ಅವರು, ಅಂದರೆ ಶಿವಪ್ರಸಾದನ ತಂದೆ, ಅವರು ಸ್ನೇಹಿತರು. ನಮ್ಮ ತಂದೆ ಒಬ್ಬರು ವಕೀಲರಾಗಿದ್ದರು, ಅವರ ಕ್ಲೈಂಟ್ ಆಗಿದ್ದರು ಅವರು. ಶಿವಪ್ರಸಾದ ನಮ್ಮ ಜೊತೆಯಲ್ಲೇ ಬೆಳೆದವರು. ನಾವೆಲ್ಲ ಒಟ್ಟಿಗೆ ಆಟ ಆಡ್ತಾ ಇದ್ದು, ಅವನು ಒಳ್ಳೆ ಸ್ಪೋರ್ಟ್ಸ್ಮನ್ ಕೂಡ ಆಗಿದ್ದ. ಇದು ಮೂರು ಜನ ಬ್ರದರ್ಸ್ಗಳಿಗೆ ಅಂತ ಹೇಳಿ ಶಿವಪ್ರಸಾದ ನಾವು ಅವನಿಗೆ ಹೇಳ್ಕೊಂಡಾಗ ಕಟ್ಟಿಕೊಟ್ಟ. ಮೇಲ್ಗಡೆ ನಾನಿದ್ದೀನಿ, ಇವರಿಬ್ಬರು ಬ್ರದರ್ಸ್ಗಳು ಕೆಳಗಡೆ ಇದ್ದಾರೆ.
ಇಲ್ಲಿ ಎರಡು ಯೂನಿಟ್ ಇದೆ ಅಲ್ವಾ?
ಎರಡು ಯೂನಿಟ್ ಇದೆ.
ಓಕೆ.
ಇದನ್ನ ನಾವು ಅವನಿಗೆ ಹೇಳುದು ಈ ತರ ಅಂತ ಹೇಳಿ.
ಹ್ಮ್
ಆಮೇಲೆ ಅವನಿಗೆ ನಾವು, ಅವನು ಯಾವ ರೀತಿ ನೀನು ಕಟ್ಕೊಡ್ತೀಯ, ಅದ್ರಲ್ಲಿ ನಮ್ದೇನಿಲ್ಲ ಅಂತ ಹೇಳಿ, ಅವನು ಹೊಸದಾಗಿ ಕಟ್ಟಬೇಕು ಅಂತ ಒಂದ್ ಎರಡು ಮನೆಗಳು ಕಟ್ಟಿದ್ದ ಅಂತ ಕೇಳಿದ್ದು, ತುಂಬಾ ಚೆನ್ನಾಗಿ ಕಟ್ತಾ ಇದ್ದಾನೆ ಅಂತ.
ಹ್ಮ್ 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 ಸರಿ.
ಬಟ್ ಅವನು ಯಾವಾಗಲೂ ಆ ಚಿತ್ರಕಲೆಯಲ್ಲೇ ಇದ್ದಿದ್ದು, ಇಂಜಿನಿಯರ್ ಆದವನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದ.
ಹ್ಮ್ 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 ಹ್ಮ್
ಬಾಂಬೆಗೆ ಹೋಗಿ ಅಲ್ಲಿ ಎಲ್ಲೋ JJ School of Arts ಅನ್ನೋದ್ರಲ್ಲಿ, ಆ ಕಾರಣಕ್ಕಾಗಿ ಅವ್ರಿಗೂ ಅವರ ಅಪ್ಪನಿಗೂ ಸ್ವಲ್ಪ ಒಂದು ಭಿನ್ನಾಭಿಪ್ರಾಯನೂ ಇತ್ತು.
ಹ್ಮ್ ಹ್ಮ್ ಭಿನ್ನಾಭಿಪ್ರಾಯ ಬಂತು. ಹ್ಮ್ ಹ್ಮ್
ಬಂದವನು ಹಾಗೆ ನಮ್ಮ ಫ್ರೆಂಡ್ಶಿಪ್ಗೋಸ್ಕರ ಕಟ್ಕೊಟ್ಟ.
ಹ್ಮ್ ಹ್ಮ್
ಇದನ್ನ ನಾವು ಪ್ರೊಫೆಷನಲ್ ಆಗಿ ನಾವು ನಮ್ಗೇನು ಚಾರ್ಜ್ ಮಾಡಲಿಲ್ಲ, ಆದ್ರೆ ಭಾಳ ಇಂಟ್ರೆಸ್ಟಲ್ಲಿ ಕೂತ್ಕೊಂಡು ಕಟ್ಕೊಟ್ಟ.
ಓಕೆ. ಹ್ಮ್ ಹ್ಮ್
ಆಗ ಅವನು ಹೇಳ್ದ ನನಗೆ, ನಾನು ಕಲ್ಲುಗಳನ್ನು ಯೂಸ್ ಮಾಡಬೇಕು, ನಿಮ್ಗೆ ಒಪ್ಪಿಗೆ ಇದೆಯಾ ಅಂತ.
ಹ್ಮ್
ಆಗ ನಾವು ಕಲ್ಲುಗಳನ್ನು ಎಲ್ಲಿಂದ ತರಿಸೋದು ಅಂತ ಹೇಳಿ ಕಲ್ಲುಗಳನ್ನೆಲ್ಲ ತರಿಸಿದ್ವು.
ಹ್ಮ್
ಆ ಕಲ್ಲುಗಳನ್ನು ಅವನು ಕಟ್ ಮಾಡಿ ಆ ಥರದ್ದು ಚೌಕಟ್ಟಿನ ರೂಪದಲ್ಲ, ಹೇಗಿದೆ ಹಾಗೆ ಕತ್ಕೊಡ್ತೀನಿ ಅಂತ ಹೇಳಿ ಕಟ್ಟಕ್ಕೆ ಶುರು ಮಾಡ್ದ.
ಹ್ಮ್ ಹ್ಮ್ ಓ, ಇಲ್ಲೆಲ್ಲ ನೋಡ್ಬೋದು. ಸೊ ಬೇರೆ ಬೇರೆ ಆಕಾರಗಳಲ್ಲಿವೆ.
ಇವೆಲ್ಲ ನೋಡ್ಬೋದು, ಇವು ಹೇಗೆ ಆಗಿತ್ತು, ಇದುಗಳೆಲ್ಲ ಇದೆ ನೋಡಿ.
ಓಕೆ.
ಇಲ್ಲಿ ಕಟ್ಟಿದ್ದಾನೆ, ಇಲ್ಲಿ ಹೀಗಿದೆ.
ಹಾಂ ಹಾಂ ಓಕೆ.
ಇದು ಒಳಗಡೆ ಮಾತ್ರ ಸ್ವಲ್ಪ ಚೌಕಟ್ಟ ಕಟ್ಟಿದ್ದು ಬಹಳ ಕಷ್ಟ ಆಯಿತು.
ಹ್ಮ್ ಸರಿ.
ಇದು ಕೆಳಗಡೆ ಭಾಗದ್ದು, ಮೇಲ್ಗಡೆ ಭಾಗದಲ್ಲಿ ಇದು ಮಾಡ್ದ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಳಗಡೆ ನೀಟಾಗಿ ಹಾಲ್ ಮಾಡಿಕೊಟ್ಟಿದ್ದಾನೆ, ಇಲ್ಲೂ ಕಲ್ಲುಗಳು ಬಳಸಿದ್ದಾನೆ.
ಓಕೆ ಓಕೆ
ಆಮೇಲೆ ಇವರು ನಮ್ಮ ಬ್ರದರು ಗುರುಶಾಂತಪ್ಪ ಅಂತ.
ಓಕೆ ಸರ್, ತಮ್ಮದೊಂದು ಪರಿಚಯ.
ಗುರುಶಾಂತಪ್ಪ ಅಂತ ಹೇಳಿ.
ಸೊ ಈ ಮನೆಯಲ್ಲಿ ನೀವೇ ವಾಸ ಇರೋದು ಅಲ್ವಾ? ಓಕೆ. ಇದರಲ್ಲಿ ಇವೆಲ್ಲ ಸ್ಟೋನ್ ಕ್ಲಾಡಿಂಗ್ ಅಥವಾ ಗೋಡೆನೇ ಸ್ಟೋನ್ ನಲ್ಲಿ ಮಾಡಿದಾರ?
ಕ್ಲಾಡಿಂಗ್ ಇದು.
ಹಾ ಹಾ
ಗೋಡೆ ಇಟ್ಟಿಗೆ ಕಟ್ಬಿಟ್ಟು ಅದ್ರ ಮೇಲೆ ಕ್ಲಾಡಿಂಗ್ ಹಾಕಿದ್ದಾರೆ.
ಓಕೆ.
ಆರ್ಚಿಗೆ ಮಾತ್ರ ಕಲ್ಲು ಸಾಲಿಡ್.
ಹಾಂ, ಓಕೆ, ಆಲ್ ರೈಟ್. ಭಾಳ ಸುಂದರವಾದಂಥ ಏನು ಮ್ಯಾಸನರಿ ವರ್ಕನ್ನು ಇಲ್ಲಿ ಮಾಡಿದ್ದಾರೆ. ಈ ಆರ್ಚ್ಗಳನ್ನು ನೋಡ್ಬೋದು ವೀಕ್ಷಕರೇ. ಸರ್, ಈ ಆರ್ಚ್ ಕಟ್ಟುವಾಗ ನಿಮಗೊಂದು ಏನು ಅಪ್ರಹೆನ್ಷನ್ ಇತ್ತ?
ಇತ್ತು ಇತ್ತು.
ಹಾಂ
ಯಾಕೆಂದ್ರೆ ನಮಗೆ ಕಲ್ಲುಗಳು ಹೀಗೆ, ನಮ್ಮ ಕಲ್ಲುಗಳು ಅಂತಂದ್ರೆ ಅದನ್ನ ಹಿಂಗೆ ನಿಂತ್ಕೊಳ್ತವೆ ಅಂತ ಹೇಳಿ ಭಯ ಇತ್ತು.
ಹಾಂ ಹ್ಞೂ ಹ್ಞೂ
ಅದು ಬಿದ್ದುಬಿಟ್ರೆ ತಲೆ ಮೇಲೆ ಏನಾದರೂ ಹೇಗೆ ಇದು, ಅದು ಹೆಂಗೆ ಕಲ್ಲುಗಳು ನಿಲ್ತದೆ ಅಂತ. ಅವನು ಅದೇನೋ ಗ್ರಾವಿಟಿ ಏನೋ ಹೇಳ್ತಾ ಇದ್ದ, ಒಂದಕ್ಕೊಂದು ಒಂದಕ್ಕೊಂದು ಅಂತ ಹೇಳಿ.
ಹ್ಞೂ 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 ಹ್ಞೂ
ಆಮೇಲೆ ಅವನ ಮೇಲೆ ನಂಬಿಕೆ ಇತ್ತು, ಏನು ಮಾಡ್ತಾ ಮಾಡು ಅಂತ ಹೇಳಿ.
ಹಾಂ ಹಾಂ
ಇದನ್ನ ಕೆಳಗಡೆ ಮನೆಗಳು ಮುಂಚೆ ಶುರು ಮಾಡಿದ್ರಿಂದ ಸ್ವಲ್ಪ ಇವ್ರ ವರ್ಕರ್ಗಳಿಗೆ ಅಷ್ಟು ಎಕ್ಸ್ಪರ್ಟೈಸ್ ಇರಲಿಲ್ಲ, ಸ್ವಲ್ಪ ಕಷ್ಟ ಆಯಿತು.
ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ಮೇಲ್ಗಡೆ ಎಲ್ಲ ನಮ್ಮ ಮೇಲ್ಗಡೆ ಮನೆಗಳಲ್ಲೆಲ್ಲ ಫುಲ್ ಕಲ್ಲಿಂದೆ ಮಾಡಿಬಿಟ್ಟ.
ಓಕೆ.
ಅಲ್ಲೇನು ಈ ಥರ ಕ್ಲ್ಯಾಡಿಂಗ್ ಆ ಥರದ್ದೇನಿಲ್ಲ, ಈ ಥರಗಳಿದೆ.
ಹ್ಞೂ ಹ್ಞೂ
ಇನ್ನು ನಮಗೆ ಇಲ್ಲಿ ಅನುಕೂಲ ಆಗೋ ಹಾಗೆ ಪ್ರತಿಯೊಂದನ್ನು ಮಾಡಿಕೊಟ್ಟಿದ್ದಾನೆ.
ಹ್ಞೂ ಹ್ಞೂ ಓಕೆ.
ಇಲ್ಲೆಲ್ಲ ಇಟ್ಟಿಗೆನೆ ಬಳಸಿ
ಹ್ಞೂ ಹ್ಞೂ
ಇವ್ರದ್ದು ಬೆಡ್ರೂಮು,
ಹ್ಞೂ
ಪೂಜಾ ಇದು,
ಓಕೆ
ಇಲ್ಲಿ ಬೆಡ್ರೂಮ್, ಎರಡು ಬೆಡ್ರೂಮ್ಗಳಿದೆ,
ಓಕೆ. ಆಚೆ ಈಚೆ ಎರಡು ಬೆಡ್ರೂಮ್ ಇದೆ ಅಲ್ವಾ?
ಎರಡು ಬೆಡ್ರೂಮ್ ಇದೆ, ಈ ಥರದ್ದಿದೆ.
ಓಕೆ.
ಆಮೇಲೆ ಅಲ್ಲಿ ಈ ಥರ ಹಾಲ್ ಥರ, ಆಮೇಲೆ ಅಡುಗೆಗೆಲ್ಲ ಒಂದು ಹೊಸ ರೀತಿಯಲ್ಲಿ ಇಲ್ಲಿ ಮುಂದೆ ಇಲ್ಲಿ ಮಾಡಿಕೊಡ್ತೇನೆ.
ಹ್ಞೂ
ಇಲ್ಲಿ ಅಡುಗೆ ಮನೆ ಎಲ್ಲ ಮಾಡಿಕೊಟ್ಟಿದ್ದಾನೆ.
ಓಕೆ
ಆಮೇಲೆ ಹೊರಗಡೆ ಕೂರ್ಲಿಕ್ಕೆಲ್ಲ ಅಲ್ಲಿ ಏನಾದರೂ ಪಾರ್ಟಿಗೆ ಈ ಥರ ನಾವು ಕೂತ್ಕೊಂಡು ಇದು ಮಾಡಲಿಕ್ಕೆ ಮಾಡ್ತೇನೆ.
ಓಕೆ, ಸರಿ. ಸೊ ಇಲ್ಲಿ ಕಾಮನ್ ಬಾತ್ರೂಮ್ ಇದು?
ಇದು ಒಂದು ಕಾಮನ್ ಬಾತ್ರೂಮ್ ಮಾಡಿದ್ದಾನೆ, ಈ ಥರ ಇದೆ.
ಓಕೆ.
ಇದೇ ಥರ ಪಕ್ಕದ ಮನೆಯೂ ಹೀಗೆ ಇದೆ.
ಹಾಂ, ಸೊ ಕೆಳಗಡೆ ಎರಡು ಯೂನಿಟ್.
ಅವರು ಎಲ್ಲ ಬೀಗ ಎರಡು ಇದೇ ಥರದ ಮನೆಗಳಿದೆ.
ಓಕೆ.
ಇನ್ನು ಎರಡು ಮನೆಗಳಷ್ಟೇ ವಿಸ್ತೀರ್ಣದ್ದು ಅಲ್ಲಿ ಮೇಲ್ಗಡೆ ಮಾಡಿದ್ದಾನೆ.
ಹಾಂ, ಸರಿ ಸರ್, ಇದು ಸೈಟ್ ವಿಸ್ತೀರ್ಣ ಎಷ್ಟಿದೆ ಸರ್?
ಅದು ಅಲ್ಲಿ ಹೋದಾಗ ನಾನು ತೋರಿಸ್ತೇನೆ. ಸೈಟ್ ಇದು 100 by 52 ಅಂತ ಹೇಳ್ತಾರೆ.
ಹ್ಞೂ ಓಕೆ.
ಉದ್ದ ಅಗಲ 52, ಇದು 100 ಇದೆ ಅಂತ ಉದ್ದ.
ಹಾಂ, ಓಕೆ. ನಾರ್ತ್ ಫೇಸಿಂಗ್ ಡೋರ್ ಇದೆ ಇವೆರಡು ಮನೆಗಳು,
ಎರಡು ಮನೆ. ನಂದು ಆ ಕಡೆದಿದೆ, ವೆಸ್ಟ್, ಈ ಕಡೆದು ವೆಸ್ಟ್ ಫೇಸಿಂಗ್ ಮಾಡಿದ್ದಾನೆ.
ವೆಸ್ಟ್ ಫೇಸಿಂಗ್. ಓಕೆ, ಸರಿ
ನಾವು ಅದ್ರದ್ದೇನು ಅಷ್ಟು ಗಮನಿಸಲಿಲ್ಲ, ಅದೇನೋ ಅವನು ಕಟ್ಟಿದ ಹಾಗೆ ಆಯಿತು.
ಸರಿ ಸರಿ. ಹ್ಞೂ ಹ್ಞೂ
ಈ ಥರ ಕಟ್ಕೊಟ್ಟಿದ್ದಾನೆ. 35 ವರ್ಷ ಆಯಿತು ನಮಗೆ ಏನು.
ಹ್ಞೂ
ಆಮೇಲೆ ಈ ಕಲ್ಲಿಂದು ಇವಿರೋದ್ರಿಂದ ಖರ್ಚು ಕಡಿಮೆ, ನೀವು ಮೇಂಟೆನೆನ್ಸು ಭಾಳ ಕಡಿಮೆ, ನೀವೇನು ಇದು ಮಾಡಬೇಕಾಗಿಲ್ಲ, ಏನೂ ಇಲ್ಲ.
ಹ್ಞೂ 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 ಹ್ಞೂ
ಹೀಗೆ ಗೋಡೆಗಳಿಗೆ ಸ್ವಲ್ಪ ಮಧ್ಯದಲ್ಲಿ ಒಂದು 2-3 ಸರ್ತಿ ಪೇಂಟ್ ಮಾಡಿಸಿದ್ದೀವಿ.
ಓಕೆ. ಸೊ ಈ ಮನೆಯನ್ನು ಬಹುಶಃ ಸ್ವಲ್ಪ ರಿನೋವೇಷನ್ ಮಾಡಿದ್ರಿ ಅಂತ ಅನ್ಸುತ್ತಲ್ಲ, ಮಾಡರ್ನೈಸ್ ಮಾಡಿದ್ರಿ.
ಸ್ವಲ್ಪ ಮಾಡರ್ನೈಸ್ ಇವ್ರು ಬಂದಾಗ ಇವನು ಸ್ವಲ್ಪ ಮಾಡ್ಕೊಂಡಿದ್ದಾರೆ, ಅವರು ಪಕ್ಕದ ಮನೆಯವರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೇಮ್ ಇದೇ ಥರ ಮಾಡ್ಕೊಂಡಿದ್ದಾರೆ.
ಓ,
ನಂದು ಮಾತ್ರ ಏನು ಅವನೇನು ಮಾಡ್ಕೊಂಡಿದ್ದ ಅದೇ ಇದೆ, ಅದೇ ಇಟ್ಕೊಂಡಿದ್ದೀನಿ.
ಅದೇ ಇಟ್ಕೊಂಡಿದ್ದೀರಿ. ಓ, ಸರಿ ಸರಿ.
ಅಲ್ಲಿ ಹೋದಾಗ ನಾನು ತೋರಿಸ್ತೇನೆ.
ಸೊ ಟೋಟಲಿ ಹಾಗಾದ್ರೆ ಈ ಎರಡು ಫ್ಲೋರನ್ನು ಸೇರಿದ್ರೆ ಇಲ್ಲಿದು ಬಿಲ್ಟಪ್ ಏರಿಯಾ ಇದೆಯಲ್ಲ, ಇದು ಸುಮಾರು ಒಂದು 5000 ಸ್ಕ್ವೇರ್ ಫೀಟ್ ಬರುತ್ತೆ.
ಬರ್ಬೋದು ಬರ್ಬೋದು. ವರ್ಕರ್ಸ್ನೆಲ್ಲ ಅವನೇ ರೆಡಿ ಮಾಡ್ದ.
ಓ,
ಅಂದರೆ ಕೆಲವರು ಆರ್ಡಿನರಿ ಪಾಪ ಮನೆ ಕಟ್ಟುವಂಥವ್ರನ್ನ, ಕಲ್ಲು ಕೆಲಸ ಮಾಡೋ ಅಂಥವ್ರಿಗೆಲ್ಲ ಅವರಿಗೆ ಅವನು ತಯಾರು ಮಾಡ್ದ.
ಹ್ಮ್ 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 ಹ್ಮ್
ಅವರೆಲ್ಲ ಆಮೇಲೆ ತುಂಬ ಒಳ್ಳೊಳ್ಳೆ ಇದಕ್ಕೆ ಹೋಗಿ ಎಲ್ಲ ಬೆಂಗಳೂರಿನಲ್ಲಿ ಒಳ್ಳೊಳ್ಳೆ ಮನೆಗಳನ್ನ ಈ ಥರದಲ್ಲಿ ತುಂಬ ಶೈನ್ ಆಗಿದ್ದಾರೆ ಅಂತಲೂ ಕೇಳಿದ್ದೀನಿ.
ಹ್ಮ್ ಓಕೆ
ಅವ್ರಿಗೆಲ್ಲ ಮಾತ್ರ ಇವನೇ ಕಲಿಸ್ಕೊಟ್ಟ.
ಓಕೆ. ಆಗಿನ ಕಾಲದಲ್ಲಿ ಈ ಮನೆ ಕಟ್ಟಲಿಕ್ಕೆ ಎಷ್ಟು ವೆಚ್ಚ ಆಯಿತು ಸರ್?
ವೆಚ್ಚ ನನ್ನ ಅಂದಾಜು ನಂದೊಂದಕ್ಕೊಂದು 6-7 ಆಗಿರ್ಬೋದು, ಇವ್ರಿಗೆ ಒಂದು 3-3 ಆಗಿರ್ಬೋದು.
ಹ್ಮ್ ಹ್ಮ್ ಸೊ ರಫ್ಲಿ ಒಂದು 12 ಲಕ್ಷದಲ್ಲಿ ಟೋಟಲ್ 3 ಯೂನಿಟನ್ನು ಕಟ್ಟಿ ಮುಗಿಸಿದ್ದೀರಿ ನೀವು.
ಒಂದು 12 ಲಕ್ಷದಲ್ಲಿ ಕಟ್ಬಿಟ್ರು. 3 ಯೂನಿಟ್ಟು ಕಟ್ಕೊಟ್ಟ.
ಓಕೆ,
ಈಗ ಇದನ್ನ ಒಂದು 6-7 ಕೋಟಿ ಕೇಳ್ತಾ ಇದ್ದಾರೆ ಯಾರು ಬಂದರು.
ನಿಜ. ಹಾಂ.
ಯಾಕೆಂದ್ರೆ ಬೇರೆ ಮನೆಗಳನ್ನ ತಗೊಂಡ್ರೆ ಅದನ್ನು ಕೆಡು ಬಿಟ್ಟು ಬೇರೆ ಮನೆ ಕಟ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಮನೆಗಾಗಿ ಕೇಳ್ತಾ ಇದ್ದಾರೆ.
ಓಹೋ.
ಈ ಯಾರು ಈ ಮನೆಯನ್ನು ತಗೊಂಡವರು ಇದನ್ನ ಕೆಡುವ ಯೋಚನೆ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್
ಸೊ ಮನೆಗಾಗಿ ಇಷ್ಟಪಡೋರು ಇದ್ದಾರೆ.
ನಿಜ.
ಬಟ್ ನಾವು ರಿಟೈರ್ಡ್ ಲೈಫಲ್ಲಿ ಇಲ್ಲಿ ಕಳೆಯುವಂತ ಬಂದಿರೋದ್ರಿಂದ ಅದನ್ನ ಮಾರುವಂಥ ಐಡಿಯಾ ನಮಗೇನು ಇಟ್ಕೊಂಡಿಲ್ಲ.
ಹ್ಮ್ ಸರಿ ಸರಿ. ಶಿವಪ್ರಸಾದ್ ಅವರು ಬಹಳ ಲಿಮಿಟೆಡ್ ನಂಬರ್ ಆಫ್ ಮನೆಗಳನ್ನು ಕಟ್ಟಿರೋದು.
ಹೌದೌದು
ಹಾಗಾಗಿ ಇದನ್ನು ನೀವು ಲಿಮಿಟೆಡ್ ಎಡಿಷನ್ ಏನು ಪ್ರಾಡಕ್ಟ್ ಅಂತ ಹೇಳ್ಬೋದು ಅಲ್ವಾ?
ಹೌದೌದು ಹೌದೌದು
ಯಾಕೆಂತೇಳಿ ಒಂಥರ ಸಿಗ್ನೇಚರ್ ವರ್ಕ್ ಅಂತ ಹೇಳ್ಬೋದು ಅವರು.
ಹೌದೌದು ಹೌದೌದು.
ಹಾಸನದ ಮೊದಲ ಮನೆ ನೀವು ಕಟ್ಟಿರೋದು ವಿಶ್ವನಾಥ್ ಅವ್ರದ್ದು.
ಹ್ಞೂ
ಈ ಪರ್ಟಿಕ್ಯುಲರ್ ಮನೆಯಲ್ಲಿ ನೀವು ಬಳಸಿದಂತ ಒಂದು ಪರಿಕಲ್ಪನೆ ಏನು ಸರ್?
ಅದು ತುಂಬ ಫಸ್ಟ್ ಮಾಡಿರೋದು. ಎಷ್ಟು ವರ್ಷ ಆಯಿತು
ಅದು 35 ವರ್ಷ ಆಯಿತು.
ಆಹಾ.
ಅದನ್ನ ಇವರು ಕಟ್ಟಿದಾಗ ಈ ಕಲ್ಲಿನ ಕೆಲಸಗಳು ಇವ್ರು ಹೇಳಾಗೆ ಜಾಸ್ತಿ ಜನ ಅದ್ರ ಬಗ್ಗೆ ಇದು ಆರ್ಚು, ಇದು ಯಾಕೆ ಕಲ್ಲುಗಳು ನಿಲ್ತವೆ, ಅದನ್ನ ಕೆತ್ತುವುದು ಯಾವುದು.
ಹ್ಮ್ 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 ಹ್ಮ್
He has tried some stone ಇವ್ರನ್ನ ಕೆಲಸದವ್ರನ್ನ.
ಹ್ಮ್ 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 ಸರ್, ಈ ಮನೆ ಕಟ್ಟುವಾಗ ನಿಮ್ದೊಂದು ದೃಷ್ಟಿಕೋನ ಹೇಗಿರ್ತಿತ್ತು ಸರ್?
ಅದು? It depends on ಎಲ್ಲಿ ನಾನು ಮನೆ ಕಟ್ತೀನಿ, ಅದ್ರ ಸುತ್ತಮುತ್ತ ಏನಿದೆ ಅನ್ನೋದ್ರ ಮೇಲೆ ಆಗುತ್ತೆ.
ಹ್ಮ್ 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 ಹ್ಮ್
ಈಗ ಈ ಥರ ಮನೆಗಳಿದ್ದರೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಹತ್ತತ್ರ ಇರ್ತವೆ, ಅದು ಕಾಣಲ್ಲ, ಇದು ಮಾಡೋದು.
ಸರಿ.
ಅದೇ ನಾವು ಎಲ್ಲರೂ ಇದ್ರಲ್ಲಿ ಕಟ್ಟಬೇಕಾದ್ರೆ,
ಹ್ಮ್ ಹ್ಮ್
ತೋಟದಲ್ಲಿ ಗೀಟಲ್ಲಿ ಕಟ್ಬೇಕಾದ್ರೆ ನಮಗೆ ಸಿಕ್ಕಾಪಟ್ಟೆ ಇದಿರುತ್ತೆ, ಏನು ಬೇಕಾದ್ರೂ ಮಾಡ್ಕೋಬೋದು ನಾವು.
ಹ್ಮ್ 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 ಸ್ಪೇಸ್ ಜಾಸ್ತಿ ಅಲ್ಲಿರೋದ್ರಿಂದ.
ಅಲ್ಲಿ ಬೇರೆ ಮನೆಗಳಿರಲ್ಲ, ಸ್ಪೇಸ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ.
ಓಕೆ
ಆಮೇಲೆ ಆ ಸ್ಪೇಸ್ನ ಹೆಂಗೆ ಮಾಡ್ಬೋದು, ಹೆಂಗೆ ಇದು ಮಾಡ್ಬೋದು, ಆ ಮರ ಗಿಡಗಳನ್ನೆಲ್ಲ ಹೆಂಗೆ ಇಡ್ಬೋದು, ಅವೆಲ್ಲ ನೋಡ್ಕೊಂಡು ಮಾಡ್ತೀವಿ.
ಓಕೆ. ಹ್ಮ್. ನಿಮಗೆ ಕಲ್ಲಿನ ಮೇಲೆ ವಿಶೇಷ ಪ್ರೀತಿನ? ಯಾಕೆಂತ ಹೇಳಿ ನಿಮ್ಮ ಅನೇಕ ಕನ್ಸ್ಟ್ರಕ್ಷನ್ಸ್ ನಾನು ನೋಡಿದ್ದೀನಿ.
ಹ್ಞೂ
ಲೈಕ್ ಇದರಲ್ಲಿ ಕುಪ್ಪಳ್ಳಿಯಲ್ಲಿ ನೀವು ಮಾಡಿದಂಥ ಏನು ಒಂದು ಆರ್ಟ್ ವರ್ಕ್ ಇನ್ಸ್ಟಾಲೇಷನ್, ಹಾಗೇನೆ ವಿಶ್ವನಾಥ್ ಅವರ ಮನೆಯ ಸ್ಟೋನ್ ಕ್ಲಾಡಿಂಗ್.
ಹ್ಞೂ ಹ್ಞೂ ಕುಪ್ಪಳ್ಳಿ. ಹ್ಞೂ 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 ಅದೇನಂತ ಹೇಳಿದ್ರೆ ಸ್ಟೋನ್, ಕೆಲವರಿಗೆ ಸ್ಟೋನ್ ಹಾಕ್ಕೊಡ ಕೇಳ್ತೀವಿ ನಾವು, ಯಾವ್ದು ಬೇಕು ನಿಮಗೆ, ಸ್ಟೋನ್ ಹಾಕ್ಕೊಡ್ಬೇಕಾ ಇದು ಹಾಕಿ.
ಸೊ ಹ್ಮ್ ಹ್ಮ್
ಅವರೇನು ಸ್ಟೋನ್ ಅಂತ ಹೇಳಿದ್ರೆ ನಾವು ಸ್ಟೋನೇ ಹಾಕ್ಕೊಡ್ತೀವಿ ಅವರು.
ಹ್ಮ್ ಹ್ಮ್
ಅದರಲ್ಲಿ ಕೆಲವರೆಲ್ಲ ಸ್ಟೋನ್ ಅಕ್ಸೆಪ್ಟ್ ಮಾಡ್ಕೋತಾರೆ, ಇಲ್ದಿರ ಬೇಡ ನಮಗೆ ಬೇರೆದು ಮಾಡಿಕೊಡಿ ಅಂತ. ಅದ್ರ ಮೇಲೆ ಡಿಪೆಂಡ್.
ಹ್ಮ್ ಹ್ಮ್ ಓಕೆ.
ಹ್ಞೂ
ನೀವು ಇಂಜಿನಿಯರಿಂಗ್ ಹೋಗಿದ್ದು ಯಾವ ಕಾಲೇಜಲ್ಲಿ ಸರ್? ಇಲ್ಲೇ Hassan
ಇಲ್ಲೇ Malnad college
Malnad.
Malnad college. Okay.
ಆಮೇಲೆ ನಾನು ಇದಕ್ಕೆ ಹೋಗಿದ್ದೆ, ಬಾಂಬೆಗೆ ಹೋಗಿದ್ದೆ, JJ
Bombay.
JJ School of Arts.
school of Arts
ಸರಿ, ಓಕೆ. ಸೊ ಅಲ್ಲಿಂದ ಬಂದು ನೀವು ಇಲ್ಲೇ Hassan ನಲ್ಲೇ ಬಂದು
ಇಲ್ಲೇ ಇಲ್ಲೇ ಇದು
Hassan
art ಶುರು ಮಾಡಿದ್ರಿ?
ತಂದೆದು ಅಲ್ಲಿ ಜಮೀನಿತ್ತು ಇಲ್ಲಿ ಬೇಲೂರು ರೋಡಲ್ಲಿ ಊರ್ನಳ್ಳಿ ಕಾವಲ್ ಅಂತ.
ಹಾಂ ಹಾಂ.
ಕಾವಲಲ್ಲಿ ನಮಗೆ.
ಹ್ಞೂ ಹ್ಞೂ
ಅಲ್ಲಿ ಇವರು ಅಲ್ಲಿ ಮನೇನೂ ಇತ್ತು, ತೋಟದ ಮನೆ.
ಹ್ಞೂ.
ಅಲ್ಲಿ ಇವರು ಇಟ್ಕೊಂಡು ಅಲ್ಲಿ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದು ಫಸ್ಟು.
ಓ ಸರಿ ಸರ್. ಆರ್ಟ್ ಮತ್ತು ಆರ್ಕಿಟೆಕ್ಚರ್ ಇವೆರಡನ್ನು ಹೇಗೆ ತೂಗಿಸ್ಕೊಂಡು ಹೋದ್ರಿ ಸರ್ ತಾವು?
ಹ್ಞೂ ಅದೇನಾಯ್ತು ಅಂತ ಹೇಳಿದ್ರೆ, ನಾನು ಇಲ್ಲಿ ಪೇಂಟಿಂಗ್ ಮಾಡ್ತಿದ್ನಲ್ಲ, ಆವಾಗ ಕೆಲವ್ರು ಬಂದು ನೋಡೋರಲ್ಲ, ಹೇಗೆ ಮನೆ ಕಟ್ಕೊಡು ಅಂತ.
ಹ್ಞೂ ಹ್ಞೂ
ಏಯ್ ನನ್ನ ಕೈಲಿ ಕಟ್ಟೋಕ್ಕಾಗಲ್ಲ ಅಂತ ನಾನು. ಆಮೇಲೆ ಒಂದು ಸತಿ ನನ್ನ ಫ್ರೆಂಡ್ ಒಬ್ಬರು ಬಂದ್ಬಿಟ್ಟು, ಏಯ್ ಕಟ್ಟೋ ನೀನೇ ಕಟ್ಟಬೇಕು, ನನಗೆ ಅಲ್ಲಿ ಬೇರೆಯವ್ರ ಕೈಲಿ ಆಗಲ್ಲ.
ಹ್ಞೂ. ಓಕೆ
ಅದು ಅವ್ರದ್ದೇನು ಅಂದರೆ ಬೇರೆಯವ್ರಿಗೆ ಸಿಕ್ಕಾಪಟ್ಟೆ ದುಡ್ಡು ಕೊಡಬೇಕು, ನಾನಾದ್ರೆ ಹಾಗೆ ಕಟ್ತೀನಿ.
ಓಕೆ.
ಹಾಂ, ಅದಕ್ಕೋಸ್ಕರ ನಾನು ಆಯಿತು ಕಟ್ಕೊಡ್ತೀನಿ ಅಂದೆ, ಕಟ್ಟಿದೆ. ಆಮೇಲೆ ಇವರೆಲ್ಲ ಬಂದರು. ಹಾಗೆ ಕಟ್ತಾ ಕಟ್ತಾ ನಾನು ನಾನೊಂದು ಇದೇ ಇಟ್ಟಿದ್ದೆ,
ಹಾಂ, ಆಫೀಸರ್.
ಆಫೀಸೇ.
ಆಫೀಸೇ ಇಟ್ಟಿದ್ದೆ.
ಸರಿ.
ಸುಮಾರು ಮನೆ ಕಟ್ಟಿದ್ದೀನಿ, ಅದರಲ್ಲೇನು ತೊಂದರೆ ಏನಿಲ್ಲ, ಕಟ್ಟಿದ್ದೀನಿ.
ಹ್ಞೂ.
ಆಮೇಲೆ ನನಗೆ ಆಗಲಿಲ್ಲ, ನಾನು ಪೇಂಟಿಂಗ್ ಮಾಡಬೇಕು ಅಂತ ಬಿಟ್ಬಿಟ್ಟೆ ಅದು
ಸರಿ. ಹಾಂ. ಸೊ ಚಿತ್ರಕಲೆ ಬಗ್ಗೆನೇ ನಿಮಗೆ ಆಸಕ್ತಿ, ಒಲವು ಜಾಸ್ತಿ ಇತ್ತು.
ಜಾಸ್ತಿ.
ಓಹೋ.
ಹಾಂ, ಈಗಲೂ ಅದೇನೆ.
ಹ್ಞೂ. ನೀವು ಒಂದು ಮನೆ ಕಟ್ಟುವಾಗ ಅಸ್ಥೆಟಿಕ್ಸ್ ಜೊತೆ ಅಲ್ಲಿ ಬಳಸುವಂಥ ಮೆಟೀರಿಯಲ್ಸ್ ಇದೆ ಅಲ್ಲ, ಅದ್ರ ಬಗ್ಗೆನೂ ತುಂಬ ಇಂಪಾರ್ಟೆನ್ಸ್ ಕೊಡ್ತೀರಾ?
ಹ್ಞೂ ಹ್ಞೂ ಹೌದೌದು, ಇಂಪಾರ್ಟೆನ್ಸ್ ಕೊಡಲೇಬೇಕು, ಇಲ್ದಿದ್ರೆ ಅದು ಹೇಗೇಗೋ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಚಿಕ್ಕ ಚಿಕ್ಕದು ಈಗ ಇದನ್ನೆಲ್ಲ ಇದು ಮಾಡ್ತೀವಲ್ಲ ಒಳಗಡೆ ಸ್ಕ್ರೂಸು ಅವೆಲ್ಲನೂ ಒಳ್ಳೆ ತಗೋಬೇಕು, ಇಲ್ದಿದ್ರೆ ಅದು ಯಾವ ಯಾವೆಲ್ಲ ಏನೇನೋ ಆಗ್ಬಿಡ್ತದೆ.
ಹ್ಞೂ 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 ಹ್ಞೂ. ಬಟ್ ಈ ನ್ಯಾಚುರಲ್ ಐಟಮ್ಸ್ ಬಗ್ಗೆ ನೀವು ಜಾಸ್ತಿ ಗಮನ ಕೊಡ್ತೀರಾ?
ಹೌದು
ಲೈಕ್ ಏನು ಮಣ್ಣಿರ್ಬೋದು ಅಥವಾ ಕಲ್ಲಿರ್ಬೋದು ಅಥವಾ ಈ ಥರದ ಈಕೋ ಫ್ರೆಂಡ್ಲಿ ಮೆಟೀರಿಯಲ್ಸ್ ಬಗ್ಗೆನೇ ಜಾಸ್ತಿ ಗಮನ ಕೊಡ್ತಾ ಇದ್ರ ಹಿಂಗೆ?
ಹೌದೌದು, ಹೌದು. ಯಾತಕ್ಕೆ ಅಂತ ಹೇಳಿದ್ರೆ ಮನೆ ಕಟ್ಬೇಕಾದ್ರೆ ಅದು ಉಳಿಬೇಕಲ್ಲ,
ಹ್ಞೂ ಹ್ಞೂ. ನೀವು ಕಟ್ಟಿದ ಸುಮಾರು 70-80 ಮನೆಗಳಲ್ಲಿ ನಿಮಗೆ ತುಂಬ ಖುಷಿ ಕೊಟ್ಟಂಥ ಪ್ರಾಜೆಕ್ಟ್ ಯಾವುದು?
ಎಲ್ಲನೂ ಎಲ್ಲನೂ ಒಂಥರ ಖುಷಿ.
<laughs> ಹೌದಾ?
ಅದು ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಕಡೆ ಕಟ್ತೀವಿ, ಅದಾದಮೇಲೆ ಇನ್ನೊಂದು ಬರುತ್ತೆ, ಅದನ್ನು ಕಟ್ಟೋದು ಆ ಥರ ಬೇಡ ಅಂತ ಇನ್ನೊಂದು ಕಟ್ತೀವಿ, ಹಂಗೆ ಅದು.
ಹಾಂ. ಹ್ಮ್ ಹ್ಮ್ ಓಕೆ. ಓ
ಯಾಕೆ ಅಂತ ಹೇಳಿದ್ರೆ ಅದನ್ನೇ ಮತ್ತೊಂದು ಸತಿ ಕಟ್ಟಬಾರ್ದು ಅಂತ ಅವ್ರು ಹೇಳ್ತಾರೆ.
ಓಕೆ
ಅದು ಹಾಗೆ ಕಟ್ಬಿಡಪ್ಪ, ನೋಡಿರ್ತಾರಲ್ಲ ಅದಕ್ಕೆ ನಾವು ನೋಡೋಣ ನೋಡೋಣ ಅಂತ ಒಂದು ಸ್ವಲ್ಪ ಚೇಂಜ್ ಎಲ್ಲ ಮಾಡ್ತೀವಿ.
ಓಕೆ, ಸರಿ ಸರಿ. ಹಾಂ, ಓಕೆ. ಸೊ ನೀವು ಇಂಪ್ರೂವೈಸು ಮಾಡ್ತೀರೇನೋ ನಿಮ್ಮ ಅನುಭವದ ಮೇಲೆ ಅಲ್ವಾ?
ಮಾಡೋದು. ಹೌದು, ಯಾಕೆಂದರೆ ಎಲ್ಲ ಒಂದೇ ಆಗ್ಬಿಡುತ್ತೆ.
ಅದೇ ಅದೇ, ನಿಜ
ಅದು
ನಿಜ.
ಗೋ ವಿತ್ ಥಿಂಗ್ಸ್.
ಹಾಂ, okay sir, thank you so much.
ಆಯಿತು.
Okay.
ಇದು ನಮ್ಮ ಅಣ್ಣಂದಿರುಗಳು ಹೋಗಲಿಕ್ಕೆ ಇಲ್ಲಿ ಒಂದು ದಾರಿ ಮಾಡಿಕೊಟ್ಟ.
ಹ್ಮ್.
ಇಲ್ಲಿಂದ ಹೀಗೆ ಬಂದರೆ ನನಗೆ ಮೇಲೆ ಹೋಗಲಿಕ್ಕೆ ಇದನ್ನು ಮಾಡಿಕೊಟ್ಟಿದ್ದಾನೆ ಇಲ್ಲಿ. ಇದು ನನ್ನ ಮೇಲ್ಗಡೆಯ ನನ್ನ ಮನೆಗೆ ಹೋಗೋದಕ್ಕೆ ಇರುವ ದಾರಿ.
ಸೊ ಇಲ್ಲೆಲ್ಲ ಹಳೆ ಕಾಲದ ಮೊಸೈಕೆ ಇದೆ ಅಲ್ವಾ?
ಇದಕ್ಕೆ ಆಗಿಂದು 35 ವರ್ಷಗಳ ಹಿಂದಿನ ಮೊಸಾಯಿಕ್ ತರ್ಸ್ ಹಾಕಿದ್ದ.
ಹಾಂ, ಓಕೆ.
ನಾವು ಅದನ್ನು ಏನೂ ಮಾಡಲಿಲ್ಲ,
ಬಹುಶಃ ಆಗಿನ ಕಾಲದಲ್ಲಿ ಮೊಸೈಕ್ ಬಹಳ ಏನು ನೂತನವಾದಂಥ ಪ್ರಾಡಕ್ಟ್ ಇದ್ದಿರ್ಬೋದು.
ನೂತನವಾದ ಪ್ರಾಡಕ್ಟ್ ಆಗಿತ್ತು.
ಹ್ಮ್ ಹ್ಮ್
ಇದೆಲ್ಲ ನನಗೆ ನನ್ನ ಫ್ರೆಂಡ್ಸ್ಗಳು ಬಂದರೆ ನನ್ನ ಪಾರ್ಟಿ ಇದುಗಳಿಗೆಲ್ಲ ಅನುಕೂಲ ಆಗಲಿ, ಫ್ಯಾಮಿಲಿಗೆ ಅದು ಇದು ಬೇಡ ಅಂಥೇಳಿ ಇದೊಂದನ್ನು ಒಂಥರ ವರಾಂಡ ಥರ ಬಿಟ್ಕೊಟ್ಟ.
ಹ್ಮ್ ಓಕೆ, ಸರಿ.
ಇಲ್ಲಿ ನನ್ನ ಹೆಂಡತಿ ಅವಳದು ಈಗ ಒಂದು ಅವಳದೇ ಒಂದು ಸಣ್ಣ ಗಾರ್ಡನ್ ಮಾಡ್ಕೊಂಡಿದ್ದಾಳೆ.
ಹ್ಮ್ ಹ್ಮ್ ಓಕೆ.
ನಾವು ಫ್ರೆಂಡ್ಸ್ ಬಂದರೆ ಇಲ್ಲಿ ಕೂತ್ಕೊಳ್ತೀವಿ. ಇಲ್ಲಿ ಒಳಗಡೆ ಬಂದರೆ ಮತ್ತೆ ಒಂದು ಆರ್ಚ್ ಹಾಕ್ಕೊಟ್ಟ,
ಹ್ಮ್ ಹ್ಮ್ ಮತ್ತೆ ಪುನಃ ಇಲ್ಲೊಂದು ಆರ್ಚ್ ಇದೆ, ಬಹಳ ಸುಂದರವಾದ ಆರ್ಚ್.
ಭಾಳ ಆರ್ಚ್.
ಇದರ ಮೂಲಕನೇ ಮನೆಗೆ ಎಂಟ್ರಿ ವೀಕ್ಷಕರೇ.
ಹೌದು,
ಸರ್, ಶಿವಪ್ರಸಾದ್ ಅವರು Hassan ದಲ್ಲಿ ಕಟ್ಟಿದ ಮೊದಲ ಮನೆ ಇದು ಅಂತ ಕೇಳ್ಪಟ್ಟೆ, ಹೌದಾ?
ಮೊದಲನೇದು ಅಂತ ನಾನಿದ್ದೆ. ಅವನು ಹೇಳ್ದ, ಇಲ್ಲ ಯಾವುದೋ ಎರಡು ಕಟ್ಟಿದ್ದೆ, ಅದು ಇಲ್ಲಿ ಎಲ್ಲಿ ಅಂತ ಗೊತ್ತಿಲ್ಲ, ಸೊ ಕಟ್ಟಿದ್ದೆ, ಬಟ್ ನಿಂದು ನನಗೆ ಅದು ಫುಲ್ಲು ನನ್ನ ಐಡಿಯಾ ಪ್ರಕಾರ ಬಿಟ್ಟಿದ್ರಿಂದ ನನ್ನ ಇದನ್ನು ಒಂದು ಹೊಸದಾಗಿದ್ದು ನಾನು ಈ ಮನೆ ಕಟ್ಟಿದ ಮೇಲೆ ಅವನು ನನಗೊಂದು ಕಾನ್ಫಿಡೆನ್ಸ್ ಬಂದೋಯ್ತು, ಎಲ್ಲಿ ಬೇಕಾದ್ರೂ ಕಟ್ತೀನಿ ಅಂತ.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್ ಓ
ಆಮೇಲೆ ತುಂಬ ಒಳ್ಳೊಳ್ಳೆಯವ್ರಿಗೆಲ್ಲ ಕಟ್ಟಿಕೊಟ್ಟ, ತುಂಬ Hassan ಕರ್ನಾಟಕದ ಭಾಳ ಇದೆಲ್ಲ.
ಓ ಹ್ಮ್ ಹ್ಮ್
ಇದೊಂದು ಹಾಲ್ ಮಾಡಿಕೊಟ್ಟ,
ಹ್ಮ್ ಬಹಳ ವಿಶಾಲವಾದ ಹಾಲ್.
ಭಾಳ ವಿಶಾಲವಾದ ಹಾಲು.
ಹ್ಮ್
ಇದರಲ್ಲಿ ಏನು ಅಂದರೆ ನಮಗೆ ನೋಡಿ, ಅಲ್ಲಿ ನಮ್ಮ ಡೈನಿಂಗ್ ಹಾಲ್ಗೂ ಮಧ್ಯದಲ್ಲಿ ಏನು ಇಲ್ಲ, ಆ ಥರದ್ದು ಅದೇ ಬೇರೆ ಹಾಗೆ ಅಂತಲ್ಲ, ಅದನ್ನು ಹಾಲ್ಗೆ ಸೇರಿಸ್ದಂಗೆ ಮಾಡ್ದ.
ಹ್ಮ್
ಈ ಥರ ಮಾಡ್ದ. ಇಲ್ಲೊಂದು ಗೆಸ್ಟ್ ರೂಮ್ ಮಾಡಿಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ಇದು ಒಂದು ಗೆಸ್ಟ್ ರೂಮ್ ಬೇರೆ ಇದೆ.
ಓಕೆ.
ಇಲ್ಲೂ ಒಂದು ಆರ್ಚ್ ಹಾಕ್ಕೊಟ್ಟ.
ಹ್ಮ್
ಈ ಆರ್ಚನ್ನು ಹಾಕಿದ್ರಿಂದ ಇದು ನಮ್ಮ ಡೈನಿಂಗ್ ಹಾಲ್ ಮತ್ತು ಹಾಲ್ ಇದು ಈ ಥರದ್ದಾಯಿತು. ಇದರಲ್ಲಿ ಸಾಮಾನ್ಯವಾಗಿ ನೀನೇನಾದರೂ ಬೇಕಾದ್ರೆ ಇದು ಮಣಿಗಳ ಥರ ಏನಾದ್ರು ಬಿಟ್ಕೊ ಅಂತ ಹೇಳಿದ್ದ. ಬಟ್ ನಾವೇನಿಲ್ಲ, ನಾವು ಇಲ್ಲಿ ನಾನು ನಮ್ಮ ಮಕ್ಕಳೆಲ್ಲ ಬೇರೆ ಕಡೆ, ಅವ್ರ ಮಕ್ಕಳೆಲ್ಲ ವಿದೇಶದಲ್ಲಿದ್ದಾರೆ, ನನ್ನ ಮಕ್ಕಳು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಎಲ್ಲರೂ ನಮ್ಮ ಫ್ಯಾಮಿಲಿಯವರೆಲ್ಲ 3 ಜನ ಬ್ರದರ್ಗಳು, ಅವರಿಬ್ಬರ ಮಕ್ಕಳು ನಮ್ಮ ಮಕ್ಕಳು ಎಲ್ಲ ಬೇರೆ ಕಡೆ ಇರೋದ್ರಿಂದ ನಾವು ಇಲ್ಲಿ ಇದ್ದೀವಿ.
ಹ್ಮ್
ಸೊ ಆರಾಮಾಗಿದ್ದೀವಿ.
ಓಕೆ.
ಇದು ಮತ್ತೆ ಇಲ್ಲೂ ಕಲ್ಲುಗಳನ್ನು ಹಾಕ್ದ. ಇಲ್ಲೂ ನೋಡಿ ಈ ಥರ ಕಲ್ಲುಗಳನ್ನು, ಇಲ್ಲಿ ಈ ಕಲ್ಲುಗಳನ್ನು ಇದನ್ನು ಗೋಡೆಯನ್ನೆಲ್ಲ ಕಲ್ಲಿಂದ ಇದು ಮಾಡಿದ.
ಓ
ಇವರು ನಮ್ಮ ಮನೆಯವರು, ಮಿಸ್ಸಸ್ ಶೀಲಾವತಿ ಅಂತ.
<laughs> ಓಕೆ ಮೇಡಮ್ ನಮಸ್ತೆ.
ಎಲ್ಲಿಂದ ತರಿಸಿದ್ದ ಕಲ್ಲುಗಳು ಅಂತ ನಿನಗೇನಾದರೂ ಐಡಿಯಾ ಇದೆಯಾ? ಯಾಕೆಂದರೆ ನಾನು ಆ ಟೈಮ್ನಲ್ಲಿ ಸ್ವಲ್ಪ ಹೊರಗಡೆ ಇದ್ದೆ ಕೆಲವು ದಿನಗಳ ಕಾಲ. ಬಟ್ ಯಾರೋ ಒಬ್ಬರು ಇವ್ರು ತರಿಸ್ಕೊಟ್ರು, ಒಬ್ಬರು ತಮ್ಮಣ್ಣಗೌಡ ಅಂತ ಹೇಳಿ ಒಬ್ಬರು ಕಾಂಟ್ರಾಕ್ಟ್ ಮಾಡ್ತಾಯಿದ್ರು, ಅವ್ರ ಮೂಲಕ ತಂದರು.
ಹ್ಮ್ ಓಕೆ. ಹ್ಮ್ ಹ್ಮ್ ಓ
ಸೊ ಇಲ್ಲಿ ನನಗೆ ಸ್ವಲ್ಪ ಲೈಬ್ರರಿ ಇದೆ ಅಂತ ಹೇಳಿದಾಗ ಇಲ್ಲೇ ಒಂದು ಲೈಬ್ರರಿನ ಅಪ್ಸ್ಟೇರ್ಸಲ್ಲಿ ಮಾಡಿಕೊಟ್ಟ.
ಹಾಂ ಓಕೆ
ಇದು ನನಗೆ ಲೈಬ್ರರಿ ಬೇಕು, ಅವಳಿಗೆ ಒಂದು ಪೂಜಾ ರೂಮ್ ಬೇಕು ಅಂತ ಹೇಳಿದ್ರಿಂದ
ಓಕೆ ಓಕೆ
ಇಲ್ಲಿ ಇದನ್ನು ಈ ಜಾಗವನ್ನು ಮಾಡಿಕೊಟ್ಟ. ಈಗ ಅದನ್ನಷ್ಟು ನಾವು ಉಪಯೋಗಿಸೋದಿಲ್ಲ, ಇಬ್ಬರೇ ಇರೋದ್ರಿಂದ ಅಷ್ಟೊಂದಿಲ್ಲ, ಕೆಲವು ಬುಕ್ಸ್ಗಳಿದೆ.
ಓಕೆ. ನೀವಿಬ್ಬರೇ ಇರೋದ್ರಿಂದ ನಿಮಗೆ ಸಾಕಷ್ಟು ಹೊರಗೆ ಸ್ಪೇಸ್ ಇದೆ.
ಇದು ಒಂದು ಪೂಜಾ ರೂಮ್ ಮಾಡಿಕೊಟ್ಟ. ಇಲ್ಲಿ
ಹ್ಮ್
ಕಿಟಕಿಗಳನ್ನು ಸ್ವಲ್ಪ ಆರ್ಚಿನ ರೂಪದಲ್ಲೇ ಮಾಡಿಕೊಟ್ಟ. ಇವೆಲ್ಲ ಸಿಂಪಲ್ಲಾಗಿ ಇವನ್ನ ಇಟ್ಟಿಗೆಗಳು ಮಾಡಿಕೊಟ್ಟ. 2 ಬೆಡ್ರೂಮ್ ಮಾಡಿಕೊಟ್ಟಿದ್ದೇನೆ. ಇದೊಂದು ಬೆಡ್ರೂಮ್, ಇಲ್ಲೊಂದು ಬೆಡ್ರೂಮ್ ಇದೆ. ಬಟ್ ವಿಶಾಲ ಅಂದರೆ ಈ ಒಂದು ಕಿಟಕಿಗಳು ಫುಲ್ ಗೋಡೆಯ ತುಂಬ ಕಿಟಕಿ ಹಾಕ್ಬಿಡ್ತಾನೆ.
ಓ
ಎಷ್ಟು ಕಿಟಕಿ ದೊಡ್ಡದು ಅಂದರೆ ನಮ್ಮಲ್ಲಿ ಕಿಟಕಿ ಅಂತ ಅಲ್ಲ, ಇವನ್ ಪ್ರಕಾರ ಸಂಪೂರ್ಣವಾಗಿ ಕಿಟಕಿನೇ ಒಂದು ಭಾಗದ ಗೋಡೆ ಆ ಥರ ಮಾಡ್ತಾನೆ.
ಹ್ಮ್ ಹ್ಮ್ ಓಕೆ.
ಇದು ನನ್ನ ಹೆಂಡತಿಗೆ ಅವಳಿಗೆ ಅಡುಗೆ ಮನೆ.
ಓಕೆ.
ಮತ್ತು ಪಕ್ಕದಲ್ಲೇ ನನಗೆ ಅವಳು ವಾಶ್ ಇದು ಯುಟೆನ್ಸಿಲ್ಸ್ ಎಲ್ಲ ವಾಶ್ ಮಾಡಲಿಕ್ಕೆ ಇಲ್ಲೊಂದು ಜಾಗ ಮಾಡಿಕೊಟ್ಟ.
ಹ್ಮ್ ಹ್ಮ್ ಹ್ಮ್
ಇದನ್ನು ಓಪನ್ ಬಿಟ್ಟ.
ಓಕೆ.
ಸೊ ಒಂದು ಕವರ್ ಏನು ಮಾಡಲಿಲ್ಲ.
ಹ್ಮ್ ಹಾಂ
ಕಲ್ಲಿನ ಮನೆಯಲ್ಲಿ ವಾಸ ಮಾಡಿದ್ದಕ್ಕೆ ಬೇಸಿಗೆಯಲ್ಲಿ ಭಾಳ ಚೆಂದ, ಚಳಿಗಾಲದಲ್ಲೂ ಏನು ಅಷ್ಟು ಎಲ್ಲ ಹೇಳ್ತಾರೆ ಕಬ್ಬ ಹೀರ್ಕೊಳ್ತದೆ ಇದನ್ನು ಅಂತ, ಆ ಥರ ಏನು ನನಗೆ ಫೀಲ್ ಆಗಿಲ್ಲ.
ಹ್ಮ್ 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 ಹಾಂ ಹ್ಮ್ ಹ್ಮ್
ಹೊರಗಡೆ ಏನು ಚಳಿ ಅದೇ ಇರ್ತದೆ, ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಬೇಸಿಗೆಯಲ್ಲಿ ಮಾತ್ರ ಭಾಳ ಚೆಂದ.
ಹ್ಮ್ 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 ಹ್ಮ್
ಇದು ಸೆಕೆಯನ್ನು ಅಷ್ಟು ಇದು ಮಾಡಲ್ಲ.
ಹ್ಮ್ ಓಕೆ ಸರ್, ಇದು RCC roofing ಅಲ್ವಾ?
ಇದು ಹೀಗೆ RCC roofing ಮಾಡಿದ್ದಾನೆ, ಅದ್ರ ಮೇಲೆ ಹೆಂಚು ಹಾಕಿದ್ದಾನೆ.
ಪಿಲ್ಲರ್ ಕನ್ಸ್ಟ್ರಕ್ಷನ್ ಸರ್ ಇದು ಅಥವಾ ಲೋಡ್ ಬೇರಿಂಗ್ ವಾಲ್ಸ್ ಗೊತ್ತಾ?
ಹಾಂ, ನೋ ಪಿಲ್ಲರ್ ಅಲ್ವಾ?
ಪಿಲ್ಲರ್ ಕನ್ಸ್ಟ್ರಕ್ಷನ್ ಅಲ್ಲ, No pillars.
ಹಾಂ, ಓಕೆ. ನೋಡಿ, ಆಗಿನ ಕಾಲದಲ್ಲಿ ಇಷ್ಟು ದೊಡ್ಡ ಮನೆಯನ್ನು ಕೂಡ ಪಿಲ್ಲರ್ ಇಲ್ಲದೆ ಕಟ್ತಾ ಇದ್ರು ಅಲ್ವಾ?
ಅದು ನೋಡಿ ಹೈಟ್ ಅಂದರೆ ಅವನು ಕಟ್ಟಿರೋದು.
ಹಾಂ
ಎಷ್ಟೋ ಸರ್ತಿ ಜನಗಳೆಲ್ಲ ಇವನು ಏನು ಹಿಂಗೆ ಕಟ್ತಾ ಇದ್ದಾನಲ್ಲ, ಏನಪ್ಪ ಇದು ಈ ಹೈಟಿಂದ ಏನಾರು ಹೆಚ್ಚು ಕಡಿಮೆ ಆದರೆ ಅಂತ ಹೇಳೋರು.
ಹಾಂ ಹಾಂ ಹ್ಞೂ
ನಾವು ಏನೋ ಕಟ್ತಾ ಅವನು, ನಾವು ಅವನೊಂಥರ ಆಗ ಶಿವಪ್ರಸಾದ್ ಹೇಳಿದ ಮೇಲೆ ನಾವು ಇದು ಮಾಡಂಗಿಲ್ಲ.
ಹಾಂ ಹಾಂ ಮಾತಾಡ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಮಾತಾಡೋಗಿಲ್ಲ.
ಅವನು ಅಯ್ಯೋ ಅವನು
ಇದೆಲ್ಲ ಆರ್ಚ್ ಸರಿ ಬರ್ಲಿಲ್ಲ ಅಂದ್ರೆ ಮತ್ತೆ ಹೊಡೆಸಿ ಮತ್ತೆ
ಹಾಂ ಹಾಂ ಹಾಂ
ಮತ್ತೆ ಅವನಿಗೆ
ಯಾವ್ದನ್ನು ಅಷ್ಟೇ ಒಂದು ಚೂರು ಕಾಂಪ್ರಮೈಸ್ ಇಲ್ವೇ ಇಲ್ಲ.
ಓಕೆ
ಪೂಜಾ ಗೋಡೆ ನಾನು ಮೇಲ್ ಬೇಡ ಅಂತ ನಾನು ಮಾಡ್ಕೊಡ್ತೀನಿ ಮೇಡಮ್ ಸುಮ್ಮನಿರಿ ಅಂತ ಅಲ್ಲಿಟ್ಬಿಟ್ರು. ಈಗ ತಿಳಿಯೋದು ಕಷ್ಟ ಅಂತ ನಾನು ಇಲ್ಲಿ
ಓಕೆ ಓಕೆ
ಆರ್ಚ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಇದಾದ್ರೂ ಒಡೆದು ಒಡೆದು ಮತ್ತೆ ಕಟ್ಸೋದು.
ಹಾಂ ಓಕೆ.
ಹೇಳ್ತೀನಿ,
ಬಟ್ ಏನು ಅಂಥ ಕಾಸ್ಟ್ಲಿ ನಮಗೆ ಏನು ಮಾಡಲಿಲ್ಲ.
ಹ್ಞೂ
ಆ ಟೈಮಲ್ಲಿ ಏನು ಕಾಸ್ಟ್ಲಿ ಅಂತಲ್ಲ, ಕಲ್ಲಿಂದ ನಮಗೆ ವರ್ಕ್ಮನ್ಶಿಪ್ 4 ಇಯರ್ಸ್ ಆಯ್ತು.
ಬಟ್ ವರ್ಕ್ಮನ್ಶಿಪ್ ಭಾಳ, ಸುಮಾರು 4 ಇಯರ್ಸ್ ತಗೊಂಡ್ಬಿಡ್ತು ಮನೆ ಕಟ್ಟಕ್ಕೆ.
ತಗೊಳ್ತಾ ಈ ಮನೆ ಕಟ್ಟಲಿಕ್ಕೆ ಸುಮಾರು 4 ಇಯರ್ಸ್ ತಗೊಳ್ತಾ.
ಅದು ಕೆಲಸಗಾರರಿಗೆ ಅಷ್ಟು ಇದಾಗ್ತಾ ಇರಲಿಲ್ಲ.
ಹಾಂ
ಆಮೇಲೆ ನಮಗೂ ಸ್ವಲ್ಪ ಹಣಕಾಸೆಲ್ಲ ಹೊಂದ್ಸ್ಲಿಕ್ಕೆ ಈ ಥರ ಆಯಿತು.
ಹ್ಞೂ ಹ್ಞೂ ಹ್ಞೂ
ಕೆಳಗಡೆ ಅದು ಕಲ್ಲಿಂದ ಟೈಮ್ ತಗೋತು ಆರ್ಚ್
ಹ್ಞೂ
ಸ್ವಲ್ಪ ಟೈಮ್ ತಗೊಳ್ತು ಮಾತ್ರ.
ಕಲ್ಲಿಂದು ಎಲ್ಲ ಡ್ರೆಸ್ ಮಾಡಿ ಡ್ರೆಸ್ ಮಾಡಿ ಕೂರಿಸ್ತಾ ಇದ್ದಿದ್ದು ನೋಡಿ.
ಹ್ಞೂ ಹ್ಞೂ
ಕೆಳಗಡೆ ಇದ್ದು ಎರಡು ಮನೆ ಆಗಿ ನಮ್ದು ಮೇಲ್ ಬರೋಷ್ಟು 4 ಇಯರ್ಸ್ ಕಂಪ್ಲೀಟ್ ಮಾಡಿ ನಾವು ವಾಸಕ್ಕೆ ಬರೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆದರೂ ಏನಾಯಿತು, ಈಗ ನಮಗೆ ಇದೊಂಥರ ಪರ್ಮನೆಂಟ್, ಯಾರೂ ಮನೆಗಾಗೆ ಈಗ ನಮ್ಮನ್ನು ಕೇಳ್ತಾ ಇದ್ದಾರೆ.
ಹ್ಞೂ
ನಮ್ಗೆ ಯಾರಾದರೂ ಬಂದವ್ರಿಗೆ ಮನೆ ಕೊಡ್ತೀರಾ ಅಂದರೆ ಸೈಟ್ಗಾಗಿ ಕೇಳ್ತಾ ಇಲ್ಲ.
ಹ್ಞೂ
ಇದೊಂದು ವಿಶೇಷವಾದ ಒಂಥರ
ಸರಿ.
ಇದೆ.
ಅದೇ ನಾನು ಆಗ ಹೇಳಿದಾಗೆ ಇದೊಂಥರ ಲಿಮಿಟೆಡ್ ಎಡಿಷನ್ ಮನೆ. ಯಾಕೆಂತ ಹೇಳಿದರೆ
ಲಿಮಿಟೆಡ್ ಎಡಿಷನ್ ಮನೆ ಅಂತ ನಾವು ಅದೊಂದು ಮಜಾ ತಗೋತಾ ಇದ್ದೀವಿ.
ಕಲ್ಲಿಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಪ್ರಸಾದದ್ದು ಫಸ್ಟಿದು ಎಕ್ಸ್ಪೆರಿಮೆಂಟ್.
ಓಕೆ ಓಕೆ
ಆಮೇಲೆ ಇನ್ನೊಬ್ಬರು ರವಿಶಂಕರ್ ಅಂತ ಅವರು ಇವರೇ ಅಡ್ವೊಕೇಟ್ ಅನಂತರಾಮಯ್ಯ ಅಂತ ಅವ್ರ ಮಗ, ಅದು ಸೆಕೆಂಡ್ ಹೌಸ್.
ಹಾಂ ಅಡ್ವೊಕೇಟ್. ಹಾಂ ಸರಿ. ಹ್ಞೂ ಹ್ಞೂ
ಆಮೇಲೆ ಇವ್ರ ಜೊತೆ ಇದ್ದ ಅಸಿಸ್ಟೆಂಟ್ ಇಂಜಿನಿಯರ್ಸ್ ಅವ್ರದ್ದು ನೋಡಿ ನನ್ನ ಮೈದ್ನ ಅವರೊಂದು ಮನೆ ಕಟ್ಸ್ಕೊಂಡ್ರು, ಅವ್ರ ಅಸಿಸ್ಟೆಂಟ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಸುಮಾರು ಮನೆಗಳು ಆಮೇಲೆ ಎಸ್ಟೇಟಲ್ಲಿ ತುಂಬ ಆಗಿದೆ.
ಓಕೆ ಸರ್, ಅಭಿನಂದನೆಗಳು. ಭಾಳ ಸುಂದರವಾದ ಮನೆ, ಭಾಳ ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಹಳೆ ಮನೆ ಆದರೂ ಕೂಡ ಇವತ್ತಿಗೂ ಕೂಡ.
<laughs> ಅದನ್ನೆಲ್ಲ ಇವಳ್ದು ಈ ಮನೆಯ ಇದನ್ನ ಇದು ಕೇಳಿ ನಂದು, ನಾನೀಗ ಟ್ಯಾರೋ ಇದ್ರ ನೀವು ಹೇಳ್ದಾಗ ಹೇಳ್ತೀನಿ, ನಾನು ಮನೆಯ ವಿಚಾರದಲ್ಲಿ ಮನೆಯ ಒಂದು ಹೊರಗಡೆ ಒಂದು ಸಣ್ಣ ಪದಾರ್ಥ ತರೋಕ್ಕೂ ನನಗೆ ಗೊತ್ತಿಲ್ಲ, ಎಲ್ಲ ಇವರೇ ಮಾಡ್ತಾರೆ, ಮೇಡಮ್ಮೇ ಮಾಡ್ತಾರೆ.
<laughs> ಓಕೆ. ಸೊ ಎಲ್ಲ ಮೇಡಮ್ಮೇ ಸಂಭಾಳಿಸ್ಕೊಂಡು ಹೋಗಿರೋದು. ಈ ಒಂದು ಯುನೀಕ್ ಮನೆಯನ್ನು ನಮ್ಮ ವೀಕ್ಷಕರಿಗೆ ಒಂದು home tour ಮಾಡಿಸಿಕೊಟ್ಟಿದ್ದೀರಿ. ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು.
ನೀವು ಇಷ್ಟೊಂದು ಈ ಬಗ್ಗೆ ನಮ್ಮ ಮನೆಯನ್ನು ನಮಗೂ ಒಂದು ಖುಷಿಯಾಗಿ, ಯಾಕೆಂದರೆ ನಮ್ಮ ಇಂಥ ಮನೆಯಲ್ಲಿ ಇದ್ದೀವಿ ಅಂತ ಹೇಳ್ಕೊಂಡ್ರೆ ಅದು ಜಂಬದ ದೃಷ್ಟಿಯಿಂದ ಅಲ್ಲ, ನಮಗೆ ಖುಷಿ ಇರೋದನ್ನು ನಾವು ಹಂಚ್ಕೊಳ್ಳಿದ್ದೀವಿ. ಅದಕ್ಕೆ ನೀವು ಸಹಾಯ ಮಾಡಿದ್ದೀರಾ. ನೀವು ಮೈಸೂರಿನಿಂದ ಬಂದು ಇಷ್ಟೆಲ್ಲ ಮಾಡಿಕೊಟ್ಟಿದ್ದಕ್ಕಾಗಿ ನಾವು, ನಮ್ಮ ಶ್ರೀಮತಿಯವರು, ನಮ್ಮ ಬ್ರದರ್, ನಾವೆಲ್ಲರೂ ನಿಮಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
<laughs> Thank you.